ಎಲ್ರಿಗೂ ನಮಸ್ಕಾರ. ಇವತ್ತು ಹೇಳಿದ ವಿಷಯ ವೀಳ್ಯದೆಲೆ. ಎಲ್ರಿಗೂ ಗೊತ್ತಿರ್ಬೋದು, ಪಾನ್ ಅಂತ ಹೇಳ್ತಾರೆ, ಊಟದ ನಂತರ ಹಾಕ್ತಾರಲ್ಲ. ಶುಭ ಕಾರ್ಯಗಳ ಋತುವಿನಲ್ಲಿ ವೀಳ್ಯದೆಲೆಗೆ ಭಾರೀ ಏರಿಕೆ ಕಾಣುತ್ತಿದೆ ಬೆಲೆ. ಪ್ರತಿ ಪಿಂಡಿಗೆ ಹದಿನೈದು ಸಾವಿರದಿಂದ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ದರ ಇದ್ದು ಬೆಳೆಗಾರರಿಗೆ ಲಾಭ ತಂದುಕೊಂಡಿದೆ. ಒಂದು ಪಿಂಡಿಯಲ್ಲಿ ನೂರು ಎಲೆಗಳ ನೂರು ಕಟ್ಟುಗಳು ಇರುತ್ತವೆ. ಅಂದರೆ ಎಲೆಯೊಂದಕ್ಕೆ ಸರಾಸರಿ ಒಂದೂವರೆ ರೂಪಾಯಿ ಸಿಗುತ್ತದೆ. ಗ್ರಾಹಕರಿಗೆ ಎರಡು ರೂಪಾಯಿ ಸಿಗುತ್ತದೆ. ಬೇಸಿಗೆಯಲ್ಲಿ ಮಂಗಳ ಕಾರ್ಯಗಳ ಜೊತೆಗೆ ಧಾರ್ಮಿಕ ಕಾರ್ಯಗಳು ನಡೆಯುವುದರಿಂದ ಸಹಜವಾಗಿಯೇ ದರನೇ ಏರಿಕೆ ಕಾಣುತ್ತಿದೆ. ಈ ಸಲ ದರ ಹೆಚ್ಚಿದರೂ ಬೆಳೆಗಾರರು ಖುಷಿ ಪಡುವ ಸ್ಥಿತಿ ಇಲ್ಲ. ಏಕೆಂದರೆ ಕಾರ್ಮಿಕರ ಸಮಸ್ಯೆ, ರೋಗ ಬಂದ್ ಬಂದೆ, ಹವಾಮಾನ ವೈಪರೀತ್ಯ, ಬರಗಾಲ, ಇಳುವರಿ ಕುಸಿತ, ವಿದ್ಯುತ್ ಅಡಚಣೆ ಸೇರಿ ಹಲವು ಸಮಸ್ಯೆಗಳನ್ನು ಬಾಧಿಸುತ್ತವೆ. ಹೀಗಾಗಿ ದರ ಹೆಚ್ಚಿದ್ದು ಹೆಚ್ಚಿನ ಲಾಭಾಂಶ ಸಿಗದು ಎನ್ನುವುದು ರೈತರ ಲೆಕ್ಕಾಚಾರ. ವೀಳ್ಯದೆಲೆಯನ್ನು ಬಿಡಿಸಲು ನುರಿತ ಕಾರ್ಮಿಕರೇ ಬೇಕಾದ್ದು ಸಾಕಷ್ಟು ಶ್ರಮದ ಅವಶ್ಯಕತೆ ಇರುವ ವೀಳ್ಯದೆಲೆ ಬೆಳೆಗೆ ಆಗಾಗ ಕಾಡುವ ಬೂಷ್ಟು ರೋಗ, ಎಲೆ ಚುಕ್ಕೆ ರೋಗ ಸಹ ಇಳುವರಿ ಕುಂಠಿತಕ್ಕೆ ಕಾರಣವಾಗುತ್ತದೆ. ಇದರೊಟ್ಟಿಗೆ ಬರಗಾಲದ ಕಾರಣ ಬೆಳೆಗೆ ಅಗತ್ಯವಾದ ನೀರು ಪೂರೈಕೆ ಮಾಡಲು ಸಾಧ್ಯವಾಗುತ್ತಿರುವುದಿಲ್ಲ. ಮಾರುಕಟ್ಟೆಯಲ್ಲಿನ ದಾಳಿಗಳ ಹಾವಳಿ ಸಹ ಬೆಳೆಗಾರರನ್ನು ಹೈರಾಣುಗೊಳಿಸುತ್ತದೆ. ವೀಳ್ಯದೆಲೆ ಬೆಳೆಗೆ ದಾಖಲೆ ಬೆಲೆ ಸಿಗುತ್ತಿರುವುದಕ್ಕೆ ಮುಖ್ಯ ಕಾರಣ ಬಿಸಿಲಿನ ತೀವ್ರತೆಯಿಂದ ವೀಳ್ಯದೆಲೆ ಬಳ್ಳಿಗಳು ಸರಿಯಾಗಿ ಎಲೆ ಕಚ್ಚುತ್ತಿಲ್ಲ. ವೀಳ್ಯದೆಲೆ ಬೆಳೆಗೆ ಮೂವತ್ತರಿಂದ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ನಷ್ಟ ನಷ್ಟು ಉಷ್ಣಾಂಶವಿದ್ದರೆ ಉತ್ತಮ ಇಳುವರಿ ಪಡೆಯಬಹುದು. ಆದರೆ ಈ ಬಾರಿ ನಲವತ್ತೆರಡು ಡಿಗ್ರಿವರೆಗೆ ಉಷ್ಣಾಂಶ ಇರುವ ಕಾರಣ ವೀಳ್ಯದೆಲೆ ಉತ್ಪಾದನೆ ಕುಸಿಯುತ್ತಿದೆ. ಈ ಹಿಂದೆ ಹದಿನೈದರಿಂದ ಇಪ್ಪತ್ತು ಪಿಂಡಿ ಎಲೆಯನ್ನು ಮಾರುಕಟ್ಟೆಗೆ ಸರಬರಾಜು ಮಾಡುತ್ತಿದ್ದ ರೈತರು ಎರಡು ಪಿಂಡಿ ಎಲೆ ತಂದರೆ ಹೆಚ್ಚು ಎಂಬಂತಾಗಿದೆ. ಎಲೆ ಉತ್ಪಾದನೆ ಕುಸಿತಗೊಂಡಿರುವ ಪರಿಣಾಮ ಬೆಲೆ ಹೆಚ್ಚುವಂತಾಗಿದೆ. ದೇಶ ಎಂಬತ್ತೈದು ದೇಶಗಳಲ್ಲಿ ವೀಳ್ಯದೆಲೆ ಬೆಳೆಯುವ ರಾಜ್ಯಗಳ ಪೈಕಿ ಎಂಬ ಶೇಕಡ ಎಂಬತ್ತೈದರಷ್ಟು ಪ್ರದೇಶ ಕರ್ನಾಟಕ, ಕೇರಳ, ಅಸ್ಸಾಂಗಳಲ್ಲಿವೆ. ಆಂಧ್ರ ಪ್ರದೇಶ, ಬಿಹಾರ, ಒಡಿಶಾ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ವೀಳ್ಯದೆಲೆ ಬೆಳೆಯನ್ನು ಇರುವ ಇತರ ದೇಶಗಳು. ನಿಮ್ಗೆ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯ.